ಅಲ್ಲ.
ಹಾಂ, ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ ಸರ್, ಹೇಳಿ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ ಸರ್. ನನ್ನ ಅಪ್ಪನ ಹತ್ರ ಹೋಗ್ ಬಂದ್ಮೇಲೆ ನಾನು ಫುಲ್ ಆರಾಮಾಗಿದ್ದೀನಿ ಸರ್.
ಒಳ್ಳೇದಾಯಿತು. ಸೊ ಎಲ್ಲೋ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಂಗಿದ್ದೀರಾ, ಎಲ್ಲೋ ಹೋಗ್ತಾ ಇದ್ದೀರಲ್ಲ?
ಇಲ್ಲ ಸರ್, ಅಂಗಡಿಲಿ ಇದ್ದೀನಿ, ಫುಟ್ಪಾತ್ ಮೇಲೆ ಇಲ್ಲ, ಅಂಗಡಿ ಹಾಕೊಂಡಿದ್ದೀನಿ.
ಹಾಂ, ಓಕೆ ಓಕೆ. ಹಾಂ ಹಾಂ, ರೋಡ್ ಮೇಲೆ ಅದು ಸೌಂಡ್ ಬರ್ತಾ ಇದೆ. ಹಾಂ, ಓಕೆ ಓಕೆ, ಇರಲಿ.
ಹಾ, ಹೌದು ಸರ್.
ಈಗ ನಿಮ್ಮ ವಿಚಾರ ಹೇಳಿದ್ರು nagaraj ಅವರು, ಒಂದು ಸ್ವಲ್ಪ ಏನೋ ಅವ್ರಿಗೆ ಜಮೀನು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ತೊಂದರೆಗಳಾಗಿತ್ತು.
ಜಮೀನು ವಿಚಾರಗಳೆಲ್ಲ.
ಹಾಗಾಗಿ ಅವ್ರು ನನ್ನ ಹತ್ರ ಬಂದಮೇಲೆ ಈಗ ಸರಿ ಹೋಗಿದ್ದಾರೆ ಅಂತ ನಾನು ಆಯಿತು ಮಾತಾಡ್ಬಿಡ ನಿಮ್ಮ ಜೊತೆ ಅಂತ ಫೋನ್ ಮಾಡಿಸಿದೆ.
ಹಾ, ಹೌದು ಸರ್, ತುಂಬಾನೇ ಇತ್ತು. ಮತ್ತೆ ನನ್ ಗಂಡ ಬಿಟ್ಟು ಹೋಗಿ 10 ವರ್ಷ ಆಗ್ಬಿಟ್ಟಿತ್ತು.
ಓಕೆ.
ನಾವು ಹುಡುಕೊಂಡು ಹೋದ್ರುನು
ಹ್ಞೂ.
ಇಲ್ಲ, ಖಾಲಿ ಆಯ್ತು. ನಾವು ಬಿಟ್ಟು ಹೋಗಿ 10 ವರ್ಷ ಆಗಿತ್ತು ಸರ್. ಅವಾಗ ಅಲ್ಲಿಗೆ ಹೋದ್ಮೇಲೆ ಇವಾಗ ಅವರೇ ಆಗಿ ಫೋನ್ ಮಾಡಿ ಬರ್ತೀನಿ ಅಂತ ಹೇಳ್ತಾ ಇದಾರೆ. ನಾವು ಹುಡಿಕೊಂಡು ಹೋದ್ರು ಕೂಡ ಓಡೋಗ್ಬಿಡ್ತಾ ಇದ್ರು, ಎಲ್ಲಿ ಕರ್ಕೊಂಡು ಹೋಗ್ಬಿಡ್ತಾಳೆ ಅಂತ.
ತಪ್ಸ್ಕೊತಾ ಇದ್ರು, ನಿಮ್ಮ ಜೊತೆ ಬರೋಕ್ಕೆ ರೆಡಿ ಇರಲಿಲ್ಲ.
ರೆಡಿ ಇರ್ಲಿಲ್ಲ. ಇವಾಗ ಅವ್ರಾಗೆ ಫೋನ್ ಮಾಡ್ತಾ ಇದಾರೆ, ಬರ್ತೀನಿ ನಾನು ಅಂತ.
ಸೊ ಇದೊಂಥರ 10 ವರ್ಷದಿಂದ ಆಗದೆ ಇರೋ ಒಂದು ವಿಚಾರ ಎಲ್ಲೋ ಒಂದು ರೀತಿ ಈಗ ದೈವ ನಿಮ್ಮನ್ನು ಸೇರಿಸ್ತಾ ಇದೆ, ಒಟ್ಟಿಗೆ ಮಾಡ್ತಾ ಇದೆ.
ಅಲ್ಲಿಗೆ ಹೋಗ್ ಹಾ ಅಲ್ಲಿಗೆ ಹೋಗ್ ಹ್ಞೂ, ಹೌದು ಸರ್, ನಿಜ ಸರ್. ನನ್ಗೆ ಗೊತ್ತಿರೋರೊಬ್ರು ಹಿಂಗೆ ಹೇಳಿದ್ರು, ಅಲ್ಲಿ ಹೋಗಿ ಎಲ್ಲ ಸರಿ ಹೋಗುತ್ತೆ ಅಂತ.
ಹ್ಞೂ.
ಹಂಗಾಗಿ ನಮ್ಮನ್ನ ಅಲ್ಲಿ ಕರ್ಕೊಂಡ್ ಹೋಗಿದ್ರು. ಅಲ್ಲಿಗೆ ಹೋಗ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಸರ್.
Super super. ಈಗ ಏನು ಜಮೀನು ಸಮಸ್ಯೆ ಏನಾಗಿತ್ತು ಮೇಡಮ್?
ಸಮಸ್ಯೆ ಅಂದ್ರೆ ಸರ್, ಏನಾಯ್ತು ಅಂದ್ರೆ ನಮ್ ಮದುವೆ ತಕ್ಷಣ ನಾವ್ ಬೆಂಗ್ಳೂರ್ ಕಡೆ ಬಂದ್ಬಿಟ್ವಿ.
ಹ್ಞೂ
ಅವ್ರ ಅತ್ತಿಗೆ ಅವ್ರ ಅಣ್ಣನು ಅವರೇ ಮಾಡ್ತಾ ಇದ್ರು. 25 ವರ್ಷ ಗಂಟ ಜಮೀನ್ ಅವರೇ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಇವಾಗ ನಾವ್ ಹೋಗಿ ಮಾಡ್ತಿರೋಕೆ ತುಂಬಾನೇ ಕಿರಿಕ್ ಮಾಡ್ತಾ ಇದ್ದಾರೆ. ನಾವ್ ಹೋದ್ರೆ ಸಾಕು, ಏನಾದ್ರು ಕಾಲ್ ಕೆತ್ಕೊಂಡ್ ಜಗಳಕ್ಕೆ ಬರೋದು, ಬಾಯಿ ಬಂದಂಗ್ ಬೈಯೋದು, ಅವಮಾನ ಮಾಡೋದು, ಈ ರೀತಿ ತುಂಬಾನೇ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ನನ್ ಗಂಡನ್ ತಲೆ ಕೆಡ್ಸಿದ್ದು ಕೂಡ ಅವ್ರೇನೆ.
ಓಕೆ, ಅಂದರೆ ಈಗ ಜಮೀನು ನಿಮಗೆ ಇವಾಗ ಅಣ್ಣ ತಮ್ಮಂದ್ರದ್ದು ಭಾಗ ಆಗಿರಲಿಲ್ಲ, ಇಲ್ಲ ನಿಮ್ಗೇನು ಸೇರಬೇಕಿತ್ತು ಆ ಪಾಲನ್ನ ಅವರು ಕೊಟ್ಟಿರಲಿಲ್ವಾ?
ಭಾಗ ಎಲ್ಲ ನಮ್ಮ ಮಾವನವರು ಅವ್ರ ಹೆಸ್ರಿಗೆಲ್ಲ ಮಾಡಿದ್ರು. ಬಟ್ ಇವ್ರು ಮಾಡ್ತಾ ಇದ್ರು, ನಮ್ಗೆ ಏನು ಕೊಡ್ತಾ ಇರ್ಲಿಲ್ಲ.
ಹಾಂ, ನಿಮ್ಗೆ ಕೊಟ್ಟಿದ್ದ ಜಾಗನ ಅವರೇ ಉಳುಮೆ ಮಾಡೋರು.
ಅವರೇ ಉಳುಮೆ ಮಾಡ್ತಾ ಇದ್ರು ಇಷ್ಟು ವರ್ಷ ಗಂಟವ.
ಹಾಂ.
ಇವಾಗ ಎರಡ್ ಹೆಣ್ಮಕ್ಳು ಕಟ್ಕೊಂಡ್ ನಾನ್ ಏನ್ ಮಾಡೋಣ ಅಂತ ಇವಾಗ ನಾನು ಹೋಗಿ ಇದ್ ಮಾಡ್ತಿರೋದು ತುಂಬಾ ಕೆರಕ್ ಮಾಡ್ತಾ ಇದಾರೆ. ಈಗ ಅಲ್ಲಿಗೆ ಹೋಗ್ ಬಂದ್ಮೇಲೆ ನನ್ಗೆ ಸ್ವಲ್ಪ ಪರವಾಗಿಲ್ಲ, ಒಂದ್ ಧೈರ್ಯ ಇದೆ ನನಗೆ. ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಲ್ಲಿಗೆ ಹೋಗಿ ಇನ್ನ ಸಾಲ್ವ್ ಮಾಡ್ಕೋಬೇಕು ಅಂದ್ರೆ ಇವ್ ಪರವಾಗಿಲ್ಲ.
ಹ್ಞೂ ಹ್ಞೂ.
ಅಲ್ಲಿ ನಮ್ಮ ಮನೆ ಭಗವಂತ ಕಾಯ್ತಾ ಇದಾರೆ.
ಓಕೆ
ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಏನಾರ ಒಂದ್ ಆಗೋಗ್ಬಿಡೋದು, ಒಂದ್ ಏನಾನ ಹೋಗಿರೋದು ಇಷ್ಟೊತ್ತಿಗೆ.
ಓಕೆ. ಅಂದರೆ ಈಗ ನಿಮ್ಮ
ಇದು ಅನ್ಭವಿಸ್ಬಿಟ್ಟಿದೀನಿ ಸರ್ ನಾನು.
ಹ್ಞೂ ನೀವೇನು ಕೆಲಸ ಮಾಡೋದು ಮೇಡಮ್?
ನಾವಿವಾಗ kabbina juice.
Kabbina juice. Okay.
ಅಂಗಡಿಗೆ ಬರಕ್ ಆಗ್ತಿತ್ತಿಲ್ಲ ಸರ್ ನನಗೆ.
ಹ್ಞೂ
ಏನೋ ಒಂಥರ ಮಂಕು ಬರ್ದಂಗ ಆಗ್ಬಿಟ್ಟಿತ್ತು ನನಗೆ, ಏನೋ
ಇವರು ನಿಮ್ಮ ಮನೆಯವರು ಎಲ್ಲಿ ಹೋಗಿದ್ರು ಇಷ್ಟು ದಿವಸ?
ಸರ್ ಅವನು ಇಲ್ಲಿ ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರ್ತಾನೆ ಸರ್, ಹೆಂಡತಿ ಮಕ್ಳು ಬಿಟ್ಬಿಟ್ಟು.
ನಿಮಗೆ ಗೊತ್ತಿರಲಿಲ್ವಾ ಅವ್ರು ಎಲ್ಲಿದ್ದಾರೆ ಅಂತ?
ತುಂಬಾ ವರ್ಷ, 5 ವರ್ಷ ಹೋಗ್ಬಿಟ್ಟಿದ್ರು. ಆಮೇಲೆ ಬಂದ್ರು, ಹಂಗೆ ಊರ್ ಕಡೆ ಅಲ್ಲಿ ಇಲ್ಲಿ ಅಂತ ಇದ್ರು.
ಹ್ಞೂ ಹ್ಞೂ
ಇವಾಗ ನಾನು ಬರ್ತೀನಿ, ಅವ್ನ ಅಲ್ಲೇ ಇಟ್ಕೊಂಡಿರಿ ಅಂತ ನಾನು ಹೇಳ್ಕೊಂಡ್ ಹೋದ್ರೆ ನಾನ್ ಬರೋದ್ ಗೊತ್ತಾಗಿ ಮತ್ತೆ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾ ಇದ್ರು.
ಹ್ಞೂ.
ಇವಾಗ ಅಲ್ಲಿಗೆ ಹೋಗಿ ಬಂದ್ಮೇಲೆ ಅವ್ರಾಗೆ ಫೋನ್ ಮಾಡ್ತಾ ಇದಾರೆ, ನಾನ್ ಬರ್ತೀನಿ ಅಲ್ಲಿಗೆ ಅಂತ.
ಸೊ ಒಳ್ಳೇದು. ಈಗ ಮಕ್ಕಳೇನು ಮಾಡ್ತಾರೆ ಮೇಡಮ್?
ಮಕ್ಳು ಒಬ್ಳು ಡಿಗ್ರಿ ಮಾಡ್ತಾ ಇದ್ದಾಳೆ, ಇನ್ನೊಬ್ಳು 8ನೇ ಕ್ಲಾಸ್ ಓದ್ತಾ ಇದ್ದಾಳೆ ಸರ್.
ಈಗ ಅವ್ರಿಗೆ ಫೀಸ್ಗಳು ಕಟ್ಟೋದಕ್ಕೆ ಎಲ್ಲ ಸಂಪಾದನೆ ಇದರಲ್ಲಿ ಆಗುತ್ತಾ?
ಎಲ್ಲ ಇವಾಗ ಮಾಡ್ದಿದ್ರೆ ನನಗೆ ಇವಾಗ ಭಗವಂತ ನಂಬಿದೀನಿ, ಅವರೇ ನನ್ಗೆ ಆಶೀರ್ವಾದ ಮಾಡಿ ನನ್ಗೆ ದುಡಿಮೆನ ಒದಗಿಸಿ ಕೊಡ್ಬೇಕು, ಕೊಡ್ತಾ ಇದ್ದಾರೆ, ನಾನ್ ನಂಬಿಟ್ಟಿದ್ದೀನಿ.
ಹ್ಞೂ. ಸೊ ಕಷ್ಟಪಡ್ತಾ ಇದ್ದೀರಾ ನೀವು. ಸೊ ಆರಾಮಾಗಿಲ್ಲ ನೀವು, ಶ್ರಮ ಪಡ್ತಾ ಇದ್ದೀರಾ, ಸಂಪಾದನೆ ಮಾಡ್ಕೊಳಕ್ಕೆ ಯಾವುದೋ ಒಂದು ನಿಯತ್ತಾಗಿ ದುಡಿದು ಬದುಕ್ತಾ ಇದ್ದೀರಾ.
ಶ್ರಮ ದೇವ್ರ ಆಶೀರ್ವಾದ ಇದೆ, ನಾವು ಶ್ರಮ ಕೊಡ್ಲೇಬೇಕಲ್ಲ ಸರ್, ಕುತ್ಕೊಂಡ್ರೆ ಆಗುತ್ತ ಜೀವನ.
ಹ್ಞೂ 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 ಹ್ಞೂ.
ನಾವ್ ಚೆನ್ನಾಗಿದ್ರೆ ತಾನೇ ದುಡಿಯಕ್ಕಾಗೋದು.
ಹೌದು. ಸೊ ಈಗ ಅಲ್ಲಿ ಊರಲ್ಲಿ ಇವಾಗ ನಿಮ್ಗೇನು ಪಾಲು ಕೊಡಬೇಕು ಅದ್ರ ಬಗ್ಗೆ ಏನಾದರೂ ನೀವು ಮಾತಾಡಿದಾಗ ಆಯಿತು ಬನ್ನಿ ಮಾತಾಡೋಣ ಅಂತ ಏನಾದರೂ ಕರೀತಾರಾ ಅವರು?
ಅವರು ಅಂದ್ರೆ ನಮ್ಗೆ ತುಂಬಾ ತೊಂದ್ರೆ ಮಾಡಕ್ ಪ್ರಯತ್ನ ಪಡ್ತಾ ಇದ್ರು. ಇವಾಗ ಅವ್ರಿಗೆ ಅನ್ಸ್ತಾ ಇದೆ ಅಂದ್ರೆ ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ.
ಹಾಂ ಹಾಂ.
ಅದೊಂದ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಇನ್ನೊಂದ್ಸಲ ಹೋಗ್ಬಿಟ್ಟು ಬರ್ಬೇಕು. ನಾನು ಎರಡ್ ಸಲ ಹೋಗ್ಬಿಟ್ಟು ಬಂದಿದ್ದಕ್ಕೆ ನನ್ಗೆ ಸ್ವಲ್ಪ ನಾನು ಅನ್ಕೊಂಡಿದ್ ಸ್ವಲ್ಪ ಆಗಿದೆ.
ಅಂದರೆ ಒಂದು ಸ್ವಲ್ಪ ಸಮಾಧಾನ ಆಗೈತೆ ಅವರು ಒಂದು ಲೆಕ್ಕಕ್ಕೆ.
ಸ್ವಲ್ಪ ಮನಸ್ಸು ತುಂಬಾ ಸಮಾಧಾನ. ನಿದ್ದೆ ಬರ್ತಾ ಇರ್ಲಿಲ್ಲ ಸರ್ ನನ್ಗೆ, ನಿದ್ದೆನೇ ಬರ್ತಾ ಇರ್ಲಿಲ್ಲ, ಮೈಗೆ ಏನೋ ಅಧಿಕರಣಂಗಾಗಿರೋದು ನನಗೆ.
ಹಾಂ.
ಅಲ್ಲಿಗೆ ಹೋಗಿ ಬಂದ್ಮೇಲೆ ನನ್ಗೆ ಏನೋ ಒಂದ್ ಸ್ವಲ್ಪ ಮೈ ಸ್ವಲ್ಪ ಫ್ರೀ ಆದಂಗ ಆಗಿದೆ ಸರ್ ನನಗೆ.
ಹ್ಞೂ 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 ಹ್ಞೂ. ಸಮಾಧಾನ. ಅಂದರೆ ಅವ್ರೇನಾದರೂ ಬೇರೆ ಥರದ್ದು ಏನಾದರೂ ತೊಂದರೆಗಳು ನಿಮ್ಗೆ ಮಾಡಿದ್ರಂತ ಅನ್ಕೋಬೋದಾ?
ಹೇಳ್ಬೇಕು ಅಂದ್ರೆ ನನಗೆ
ಇಲ್ಲ ಇದು ಸಾಮಾನ್ಯವಾಗಿ ಒಂದು ಟೆನ್ಷನಲ್ಲಿ ನಿಮ್ಗೆ ಈ ಥರ ಆಗಿದೆ, ಇಲ್ಲ ಗಂಡ ನಿಮ್ಮ ಮನೆಯವರು?
ಇಲ್ಲ ಏನ್ ಮಾಡಿದಾರೆ ಅಂದ್ರೆ ಸರ್, ಇವ್ರು ಬರ್ಬಾರ್ದು, ಅವ್ರಿಗೆ ಗಂಡ್ ಮಕ್ಳಿರೋದು, ಹೆಣ್ಮಕ್ಳಿಲ್ಲ, ಅದ್ರಿಂದ ಇವ್ರು ಬರ್ಬಾರ್ದು, ಹಿಂಗೆ ಗಂಡ ಹೆಂಡ್ತಿರು ಕಿತ್ತಾಡ್ಕೊಂಡು ಹಂಗೆ ಹೋಗ್ಬಿಡ್ಬೇಕು, ಬರ್ಬಾರ್ದು ಅನ್ನೋದೊಂದು ಅವ್ರಿಗಿದೆ ಸರ್.
ಹಾಂ. ಹ್ಞೂ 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 ಹ್ಞೂ.
ನಾವ್ ಏನ್ ಹೆಣ್ಮಕ್ಳು ಕರ್ಕೊಂಡ್ ಎಲ್ಲಿ ಸರ್ ನಾವ್ ಹೋಗ್ಬೇಕು?
ಅಲ್ಲ, ಈಗ ಗಂಡ ಒಂದು ಆಸ್ತಿ ಏನೋ ಇದ್ದಾಗ ಅಲ್ಲೇ ಹೋಗಬೇಕು ಫೈನಲ್, ಅಲ್ಲಿಂದ್ರಲ್ಲೇ ಇಲ್ಲಿ ಜೀವನ ಕಟ್ಕೋಬೇಕಾಗುತ್ತೆ ಹೆಣ್ಮಕ್ಳು.
ಹಂಗೆ ನನ್ ಗಂಡನ್ ತಲೆ ಕೆಡ್ಸಿ ಕೆಡ್ಸಿ ಓಡ್ಸ್ಬಿಟ್ಟಿದ್ರು ಸರ್ ಅವ್ರೆ.
ಸೊ ಈಗ ಬಂದಿದ್ದಾರಾ, ಇನ್ನೂ ಬರ್ತೀನಂತ ಹೇಳ್ತಾ ಇದ್ದಾರಾ?
ಇಲ್ಲ, ಅದೇ ಎರಡ್ ಸಲ ಬಂದ್ಬಿಟ್ಟು ಹೋಗಿದ್ದಾರೆ.
ಬಂದು ಹೋಗಿದ್ದಾರೆ. ಹ್ಞೂ.
ಬಂದ್ ಹೋಗಿದೆ, ಅಲ್ಲಿಗೆ ಹೋಗ್ ಬಂದ್ಮೇಲೆ ಬಂದ್ ಹೋಗೋರೆ.
ಓಕೆ.
ಇವಾಗ ಫೋನ್ ಎಲ್ಲ ಮಾಡ್ತಾ ಇದ್ದಾರೆ ಇವಾಗ, ಫಸ್ಟ್ ಎಲ್ಲ ಇಲ್ಲ.
ಸೊ ಎಲ್ಲಿದ್ದಾರೆ ಕೇಳಿಲ್ವ ನೀವು? ಈಗ ಹಾಸನದಲ್ಲಿದ್ದಾರೆ.
ಹಾಸನದಲ್ಲಿದ್ದಾರೆ.
ಏನು ಕೆಲಸ ಮಾಡ್ತಾವ್ರ ಅಲ್ಲಿ?
ಹೋಟ್ಲಲ್ಲಿ ಸಪ್ಲೈ ಕೆಲಸ ಮಾಡ್ತಾರೆ ಸರ್.
ಸೊ ಮುಂದೆ ಎಲ್ಲ ಒಟ್ಟಿಗೆ ನೀವು ಅವರು ಇನ್ನೇನು ಅಲ್ಲಿ ಬಿಟ್ಟು ಇಲ್ಲಿ ಬಂದ್ಬಿಡೋ ಥರ ಬರ್ತಾ ಇದ್ದಾರೆ.
ಹಾ, ಹೌದು ಸರ್. ಇವಾಗ ಎಲ್ಲೂ ಹೋಗಲ್ಲ ಅವ್ರ ಅಣ್ಣ ಮನೆಗೆ. ಅವಾಗೆಲ್ಲ ಅಲ್ಲೇ ಹೋಗ್ತಾ ಇದ್ರು, ಅವ್ರ ಅಣ್ಣ ಹೇಳ್ದಂಗೆ ಅವ್ರ ಅಕ್ಕೆ ಹೇಳ್ದಂಗೆ ಎಲ್ಲ ಕೇಳ್ಕೊಂಡಿದ್ರು.
ಹ್ಞೂ.
ಇವಾಗ ಅಲ್ಲಿ ಹೋಗಲ್ಲ. ಇವಾಗ ಗೊತ್ತಾಗಿದೆ ಯಾರು ಏನು ಹಂಗೆ ಅಂತ.
ಒಳ್ಳೇದಾಯಿತು.
ನನ್ನಪ್ಪ ಆತರ ಬುದ್ಧಿ ಹೇಳಿ.
ಶನೇಶ್ವರ ಸ್ವಾಮಿಗಳು. ಹ್ಞೂ.
ಹಾ, ಅದೇರ ಅನ್ಸುತ್ತೆ
ಈಗ ಗಂಡ ದುಡಿಯೋದು ಹೋಟ್ಲಲ್ಲಿ ಸಪ್ಲೈಯರ್ ಅಂದರೆ ಸ್ವಲ್ಪ ಕಮ್ಮಿ ಇರುತ್ತೆ ಅಮೌಂಟು ಸಂಪಾದನೆ.
ಕಮ್ಮಿ ಇರುತ್ತೆ.
ಅದು ತಂದು ಕೊಡ್ತಾರಾ ಏನಾದರೂ?
ಇವಾಗೆಲ್ಲ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು, ಆದಾಗ 3,000 5,000 ಹಿಂಗ್ ಈ ತರ ಇವಾಗೆಲ್ಲ ಕೊಡ್ತಾ ಇರೋದು.
ಸೊ ಸಾಕು, ಅಷ್ಟು ಮಟ್ಟಿಗೆ ಕೊಡ್ತಾವ್ರಲ್ಲ, ಅಟ್ಲೀಸ್ಟ್ ಏನೋ ಒಂದು ಹೆಂಡತಿ ಮಕ್ಕಳು ಅಂತ ಕೊಡ್ತಾವ್ರಲ್ಲ.
ಕೈ ಹಾ ಹಾ ಹೌದು ಸರ್, ಇವಾಗೆಲ್ಲ ಕೊಡ್ತಾ ಇರೋದು.
ಸೊ ಒಳ್ಳೇದಾಯ್ತು. ಈ ಕಡೆ ನಿಮ್ಮ ಬಗ್ಗೆ ಗಮನ ಬಂದೈತೆ. ಇನ್ಮೇಲೆ ನಿಮ್ಗೆ ಏನೋ ಒಂದು ಕೊಡಬೇಕು, ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಆಸೆ ಹುಟ್ಟೈತೆ ಅಲ್ಲ.
ಹಾ ಹಾ, ಹುಟ್ಟೈತೆ ಹುಟ್ಟೈತೆ.
ಸೊ ಸಾಕು, ಇದು ಒಳ್ಳೇದಾಯಿತು.
ಅದೇ ಅವ್ರ ಕಡೆಗೆ ಹೋಗಿ ತಲೆ ಕೆಡ್ಸೋದು ತುಂಬಾ ಸಾಧ್ಯತೆ ಇದೆ. ಇವಾಗ ಅವ್ನ್ ಕೇಳ್ತಾ ಇಲ್ಲ.
ಹಾಂ.
ಹ್ಮ್.
ಸೊ ಒಳ್ಳೇದಾಗಲಿ ಮೇಡಮ್ ನಿಮಗೆ. ನೀವು ಮತ್ತೆ ಎಲ್ಲ ಒಟ್ಟಿಗಾದ್ಮೇಲೆ.
ಹೌದು ಸರ್, ಭಗವಂತ ತುಂಬಾ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ನಾನ್ ನಂಬಿದ್ದೀನಿ ಸರ್. ನನ್ಗೆ ನಿಜವಾಗ್ಲೂ ಅಲ್ಲಿ ಹೋಗ್ ಬಂದಿಲ್ಲ ಅಂದ್ರೆ ನನ್ಗೆ ಏನ್ ಆಗ್ತೈತೋ ಗೊತ್ತಿಲ್ಲ.
ಹಾಂ.
ನನ್ ಮಕ್ಳಿಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ ಸರ್.
ಓಕೆ, ಅಂದರೆ ನಿಮಗೆ ಡೈಲಿ ಟೆನ್ಷನ್ನು. ಸೊ ಗಂಡ ಬಂದು ಮನೆಗೆ ಸೇರ್ತಾರಲ್ಲ, ನೀವೇ ಹೋಗಿ ಕರೆದ್ರೂ ಬರ್ತಾ ಇರಲಿಲ್ಲ, ಮತ್ತು ಮಕ್ಳಿಗೂ ಮೈಗೆ ಹುಷಾರಿಲ್ಲ.
ಹಾ
ಈ ಸಮಸ್ಯೆಗಳು nagaraj ಅವ್ರ ಹತ್ರಕ್ಕೆ ಹೋಗೋಕ್ಕೂ ಮೊದಲು ನೀವು ಅನುಭವಿಸ್ತಾ ಇದ್ರಿ.
ಹೌದು ಸರ್, ಹೌದು ಸರ್. ನನ್ನ ಅಪ್ಪನ ಹತ್ರ ಹೋಗಿಲ್ಲ ಅಂದಿದ್ರೆ ನಿಜವಾಗ್ಲೂ ಏನಾಗ್ತೈತೋ ಗೊತ್ತಿಲ್ಲ ಸರ್.
ಸೊ ಎಷ್ಟು ದಿನದಲ್ಲಿ ಬದಲಾವಣೆ ನೀವು ನೋಡಿದ್ದು ಮೇಡಮ್?
ಅಲ್ಲಿಗೆ ಹೋಗಿ ಬಂದು ನನ್ಗೆ ಅಲ್ಲಿಂದ ಹೊರಟು ಬಂದ ತಕ್ಷಣ ನನ್ಗೆ ಮೈಲೇ ಒಂಥರ ಫ್ರೀ ಆಗೋಯ್ತು ಸರ್ ನನಗೆ.
ಆವತ್ತೇ ನಿಮಗೆ ಫ್ರೀ ಕಾಣಿಸೈತೆ, ಚೇಂಜ್ ಕಾಣಿಸೈತೆ.
ಹಾ ಹಾ, ನನ್ನ ಅಪ್ಪನ ಹತ್ರ ಹೋಗಿ ಬಂದ ತಕ್ಷಣ ಆಚೆ ಬಂದ್ಮೇಲೆ ನಮ್ಗೆ ಇಲ್ಲಿಂದನೇ ಒಂಥರ ಹೋಗಕ್ಕೂ ಮನ್ಸಿರ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ಮೈ ಮೇಲೆ ಏನೋ ಒಂಥರ ಅದಿಕಣ್ಣಂಗಿರೋದು. ಅಲ್ಲಿಗೆ ಹೋಗಿ ಬಂದ್ಮೇಲೆ ನನ್ಗೆ ಮೈ ಸ್ವಲ್ಪ ಫ್ರೀ ಆಗೋಯ್ತು ಸರ್ ನನ್ಗೆ.
ತುಂಬ ಒಳ್ಳೆಯದಾಯಿತು. ನೀವು ಇಷ್ಟೆಲ್ಲ ಒಂದು ಒಳ್ಳೆಯ ವಿಚಾರ nagaraj ಅವ್ರ ಬಗ್ಗೆ ಮಾತಾಡಿದ್ದೀರಾ, ಮತ್ತು ಅವ್ರ ಕಡೆಯಿಂದ ಒಂದು ಒಳ್ಳೇದು ಏನಾಯಿತು ಅದನ್ನು ನಮ್ಮ ವೀಕ್ಷಕರ ಮುಂದೆ ತಿಳಿಸಿದ್ದೀರಾ.
ಹೌದು ಹೌದು
ಸಾಕಷ್ಟು ಜನಕ್ಕೆ ನಿಮ್ಮ ಥರ ಸಮಸ್ಯೆಗಳಲ್ಲಿರೋರಿಗೆ ಇದು ಸಪೋರ್ಟ್ ಆಗುತ್ತೆ.
ಹೌದು.
ನೀವು ನಿಮ್ಮ ಒಂದು ಮಾತುಗಳು.
ಹಾ ಸರ್, ಆಗ್ಬೇಕು ಸರ್. ನಾನು ಹೋದ್ಮೇಲೆ ಖಂಡಿತ ಆಗೇ ಆಗುತ್ತೆ ಸರ್. ನಾನ್ ನಂಬಿದ್ದೀನಿ ಸರ್. ನನ್ಗೆ ನಮ್ಮ ಅಪ್ಪನ ಬಿಟ್ರೆ ನನ್ಗೆ ಬೇರೆ ಯಾರಿಲ್ಲ ಸರ್.
ತುಂಬ ಒಳ್ಳೆಯದಾಯಿತು. ನಿಮ್ಮ ಕುಟುಂಬ ಆದಷ್ಟು ಜಲ್ದಿ ಚೆನ್ನಾಗಾಗಿ ಚೆನ್ನಾಗಿ ನೀವು ಇರ್ರಿ, ಅದು ನಮಗೂ ಸಂತೋಷನೇ. ಯಾಕಂದರೆ ಶನೇಶ್ವರ ಸ್ವಾಮಿಗಳು ಮತ್ತು ಭದ್ರಕಾಳಮ್ಮನವರು, nagaraj ಅವ್ರ ಹತ್ರಕ್ಕೆ ಯಾರೇ ಬಂದರೂ ಅವ್ರ ಮೇಲೆ ಅವ್ರ ಆಶೀರ್ವಾದ ಇರುತ್ತೆ, ನಿಮ್ಮ ಮೇಲೆ ಆಶೀರ್ವಾದ ಅವ್ರದ್ದು ಐತೆ.
ಹಾ ಹೌದು ಸರ್.
ಸೊ ಚೆನ್ನಾಗಿರಿ.
ಹಾ ಹೌದು ಸರ್.
ನಮಸ್ಕಾರ.
ಹಾ, ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. ಓಕೆ. ಹಾಂ,
ಹಾ, ಸರಿ ಸರ್.
ಯಾವ ಥರ ಇದು ಕೇಸು nagaraj ಅವರೇ, ನೀವು ಅಟೆಂಡ್ ಮಾಡಿ ಇದನ್ನು ಇವತ್ತು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಸರ್, ಇವರು ಏನು ಇದು ಮಾಡೋದವರು ಸೇಮು juice ಅಂಗಡಿ, kabbina juice.
ಹಾಂ ಅದೇ Kabbina juice.
Kabbina juice.
ಹ್ಞೂ
ಇವ್ರದ್ದು ಹಾಸನ ಹತ್ರ ಯಾವುದೋ ಊರು.
ಹ್ಞೂ
ಇವರು ಯಾರೋ ಗೊತ್ತಿರೋ ನಮ್ಮದು ವೀಡಿಯೋ ನೋಡ್ಕೊಂಡು ಇವರು ತಮ್ಮನ ಏನೋ ಏನೋ ಆಗಬೇಕು, ಅವರು ನೋಡ್ಬಿಟ್ಟು ಕರ್ಕೊಂಬಂದಿದ್ದೆ ಇವ್ರನ್ನ.
ಓಕೆ.
ಆ ಅಮ್ಮನ ಬರೋಕ್ಕೂ ಒಂದು 2-3 ಟೈಮ್ ಕರೆದಿದ್ದಾರೆ, ಅವಾಗ ಬಂದಿಲ್ಲ ಅವರು.
ಹ್ಞೂ ಹ್ಞೂ
ಆಯಿತು ನೀನು ಬರಲೇಬೇಕಂತ ಹೇಳ್ಬಿಟ್ಟು ಅವ್ನು ಹಠ ಮಾಡಿ ಕರ್ಕೊಂಬಂದು.
ಹ್ಞೂ
ಆಮೇಲೆ ಅಲ್ಲೇ ಕುತ್ಕೊಂಡು ಏನೋ ಎಲ್ಲ ಮಾಡೋದಕ್ಕೆ ಆದಮೇಲೆ ಅವ್ನು ನೀರು ಗೀರೆಲ್ಲ ಮನ್ಸು ಒಂದು ಫಲ ಎಲ್ಲ ಕೊಟ್ಟಾದಮೇಲೆ ಆ ಅಮ್ಮನ ಸ್ವಲ್ಪ ಆಚೆ ಹೋಗ್ಬಿಟ್ಟು ಬಮ್ಮ ಅಂದೆ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮನ ಅಲ್ಲೇ ಅಮ್ಮಂದು ಏನೋ ಪರ್ಸನಲ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಅಲ್ಲೇ ಹೇಳ್ಬಿಟ್ರು ಅವರು.
ಹ್ಞೂ
ಹೇಳಿದ ತಕ್ಷಣ ಏನಾಯಿತು, ಆ ಅಮ್ಮನಿಗೆ ಹಂಗೆ ಶಾಕ್ ಆಗ್ಬಿಡ್ತು.
ಓಕೆ.
ಆಮೇಲೆ ಅವ್ರ ಮನೇಲಿ ಕಳ್ಶನೂ ಬಿದ್ದೋಗಿತ್ತು, ಕಳ್ಸೋದು ಇಕ್ಕಿದ್ರೆ ಕಳ್ಶನೂ ಬಿದ್ದೋಗಿತ್ತು ಅದು.
ಹಾಂ. ಓಕೆ. ಸಾಮಾನ್ಯವಾಗಿ ಬೀಳೋದಿಲ್ಲ, ಏನೋ ಎಫೆಕ್ಟ್.
ಹಾಂ, ಅದನ್ನು ಹೇಳಿದ್ರು ಅವರು, ಈ ಥರ ನಿಮ್ಮ ಮನೇಲಿ ಕಳ್ಶ ಬಿದ್ದು ತಾನೇ ಅಂತ.
ಓಕೆ. ಹ್ಞೂ.
ಆಗ ಆಯಮ್ಮ ಏನಂದ್ಲು, ಅಲ್ಲೇ ಫುಲ್ಲು ಇನ್ನೂ ಶಾಕ್ ಆಗ್ಬಿಟ್ರು.
ಕನ್ಫರ್ಮ್ ಆಯಿತು, ಎಲ್ಲ ಗೊತ್ತಾಗ್ತಾ ಇದೆ ಅಂತ.
ಎಲ್ಲ ಗೊತ್ತಾಗ್ತೈತೆ, ಇವರು ಸ್ವಾಮಿಗಳು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ನಾವು ನಾರ್ಮಲಾಗಿ ಚೇರ್ ಮೇಲೆ ಹಿಂಗೆ ಕುತ್ಕೊಂಡು ಎಲ್ಲರಿಗೂ ಬರೋ ಹಿಂಗೆ ನಾರ್ಮಲಾಗಿ ಮಾತಾಡ್ತಾ ಇದ್ದೋ.
ಹೌದು.
ಅವ್ರ ಮನ್ಸಲ್ಲಿ ಇಟ್ಕೊಂಡು ಏನು ನೋಡ್ತಾರೆ ಬಿಡು, ನೋಡಿದೆ ಚಿಕ್ಕ ಹುಡುಗ ಇರೋ ಥರ ಅಂದ್ಕೊಂಡಿದ್ರು ಅವ್ರ ಮನ್ಸಾಗ.
ಹ್ಞೂ ಹ್ಞೂ
ಮನೇಲಿ ಯಾವಾಗ ಕಳಶ ಬಿದ್ದೋಯ್ತು ಅಂದೆ.
ಹ್ಞೂ.
ಹಂಗೆ ಅಂದ ತಕ್ಷಣ ಅವ್ರಿಗೆ ಒಂಥರ ಬೆಚ್ಚಿ ಬಿದ್ದು ಅದರಲ್ಲೇ.
ಹೌದು.
ಆಮೇಲೆ ಎತ್ಕೊಂಡು ಆಯಿತು ಅಂತ ಹೇಳ್ಬಿಟ್ಟು ಇವರು ಜಮೀನ್ದೆಲ್ಲ ಸ್ವಲ್ಪ ತೊಂದರೆಗಳು ಮಾಡ್ತಾನೆ ಇದ್ರು.
ಹ್ಞೂ.
ಇವಾಗ ಇವ್ರಿಗೇನೇನು ತೊಂದರೆ ಮಾಡ್ತಾಯಿದ್ರೋ ಅದೆಲ್ಲ ಅವ್ರು ಉಲ್ಟಾ ಹೊಡಿತೈತೆ ನನ್ನ ಹತ್ರ ಬಂದು ಹೋದಾಗಿಂದ.
ಸೊ ಈ ಎಫೆಕ್ಟ್ ಇವ್ರಿಗೇನು ಅನುಭವಿಸ್ತಾ ಇದ್ರು ಇಷ್ಟು ವರ್ಷ, ಅವ್ರಿಗೀಗ ಹೊಡೆದೈತೆ.
ಹೌದು, ಅವ್ರಿಗೆ ಹೊಡಿತೈತೆ. ಇವಾಗ ನಿನ್ನೆನೋ ಮೊನ್ನೆನೋ ಒಂದು 15 ದಿವಸ ಒಳಗಡೆ ಮ್ಯಾಕೆ ಏನೋ ಮನೆ ಸತ್ತೋಗೈತೆ.
ಹಾಂ. ಓಹೋ.
ಅವ್ರ ಮನೇಲಿ ಯಾರಿಗೂ ಒಬ್ಬರು ತಪ್ಪಿದ್ರೆ ಅವ್ರಿಗೆ ಹುಷಾರಿಲ್ದ್ರೆ ಆಗ್ತೈತೆ.
ಸೊ ಫಸ್ಟ್ ಇವ್ರಿಗೆ ತೊಂದರೆ ಆಗ್ತಾಯಿತ್ತು ಆ ಥರ.
ಇವ್ರಿಗೆ ಏನೇನು ತೊಂದರೆಗಳಾಗ್ತೈತೋ ನಮ್ಮ ಹತ್ರ ಬಂದು ಹೋದ್ಮೇಲೆ ನಮ್ಮ ಅಪ್ಪನೂ ನಮ್ಮಮ್ಮನ ಅವ್ರಿಗೆ ಬ್ಯಾಟಿಂಗ್ ಕೊಡ್ತಾವ್ರಲ್ಲಿ.
ಹ್ಞೂ. ಎಲ್ಲ ರಿವರ್ಸ್ ಮಾಡಿಬಿಟ್ಟಿದ್ದಾರೆ.
ಹಾಂ, ರಿವರ್ಸ್ ಮಾಡಿದಾಗ ಇವಾಗ ಅವ್ರ ಜಮೀನ್ದಾಗಲಿ ಇನ್ನೊಂದಾಗಲಿ ಏನೋ ಕುತ್ಕೊಂಡು ಮಾತಾಡೋ ಇವ್ರದ್ದು ಏನೈತೆ ಭಾಗ ಕೊಡೋ ಮಟ್ಟಕ್ಕೆ ಕುತ್ಕೊಂಡಿದ್ದಾರೆ ಅವರು.
ಓಕೆ. ಸೊ ಆಗುತ್ತೆ ಇಷ್ಟರ ಶೀಘ್ರದಲ್ಲಿ.
ಹಾಂ, ಹಾಗೆ ಆಗುತ್ತೆ ಮನೆ, ಹಾಗೆ ಆಗುತ್ತೆ.
ಸೂಪರ್.
ಹ್ಞೂ,
ಆಗಬೇಕು ಆಗಬೇಕು. ಸೊ ಈಗೆಲ್ಲ ಹೌದು.
ನಮಗೆ ಬರಬೇಕಷ್ಟೇ. ನಮ್ಮ ಹತ್ರ ಯಾರೇ ಬರಲಿ, ನಮ್ಮ ಹತ್ರ ಅವ್ರ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ
ವೇಷ ನೋಡಿ ಬರಬಾರ್ದು. ಇವ್ರ ಹತ್ರ ಒಂದು ಶಕ್ತಿ ಐತೆ, ಅಪ್ಪನ ಆಶೀರ್ವಾದ ಐತೆ, ಇವ್ರ ಹತ್ರ ಆಶೀರ್ವಾದ ಐತೆ, ನಂಬಿ ಬಂದರೆ ಖಂಡಿತ ಖಂಡಿತ ಅವ್ರು ಏನೇ ಕೆಲಸ ಇರಲಿ ಎಂಥದೇ ಇರಲಿ ಖಂಡಿತ 200% ಕೆಲಸ ಮಾಡಿಕೊಡ್ತಾರೆ.
ಹ್ಞೂ. ಸೊ ಎಷ್ಟು ಟೈಮ್, ಒನ್ ಟೈಮಾ ಎಷ್ಟು ಟೈಮ್ ಬಂದಿದ್ರು?
ಒಂದೇ ಟೈಮ್ ಬಂದಿದ್ದು, ಒಂದು ಟೈಮ್ ಬಂದಿದ್ರು ಅವಾಗ ತಡೆ ಹೊಡೆಯೋಕ್ಕಾಗಿಲ್ಲ ಅವ್ರಿಗೆ. ಅವ್ರ ಮನೆದೇವ್ರಿಗೆ ಪೂಜೆ ಕೊಟ್ಟು ಏನೋ ಒಂದು ಹರಕೆ ಹೊತ್ಕೊಂಡಿದ್ರು ಇವರು, ಏನೋ ಒಂದು ಚಿನ್ನ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟೋ ಗ್ರಾಮ ಅಂತ ಹೇಳ್ಬಿಟ್ಟು ಅವ್ರು ಹರಕೆ ಹೊತ್ಕೊಂಡು ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ. ಹಾಂ ಹಾಂ, ತೀರ್ಸಿರಿಲ್ಲ.
ಅವ್ರಿಗೆ ಎಷ್ಟೋ ವರ್ಷದಿಂದ ಹರಕೆ ಹೋಗಕ್ಕೆ ಅವ್ರ ಮನೆ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ಇವರು.
ಹ್ಞೂ.
ತಡೆ ಹೊಡೆಯೋಕ್ಕೆಲ್ಲ ಐಟಮ್ ಎಲ್ಲ ರೆಡಿ ಮಾಡಿಕ್ಕಿದ್ರೆ ನನಗೆ ತಡೆ ಹೊಡೆಯೋಕೆ ಬಿಡ್ತಾ ಇಲ್ಲ, ಯಾಕಂದರೆ ಅವ್ರ ಮನೆ ದೇವ್ರು ಬರ್ತಾ ಇಲ್ಲ,
ಹಾಂ. ಓಹೋ, ಸಪೋರ್ಟ್ ಇಲ್ಲ ಅಲ್ಲಿ.
ಸಪೋರ್ಟ್ ಇಲ್ಲ.
ಹ್ಞೂ
ನಾನು ಯಾರೇ ಬರಲಿ ತಡೆ ಹೊಡೆಯೋ ಟೈಮಲ್ಲಿ ಅವ್ರ ಮನೆ ದೇವ್ರು ಬಂದು ನಿಂತ್ಕೊಂಡ್ರೆ ಮಾತ್ರ ಹೊಡೆಯೋದು.
ಹ್ಞೂ ಹ್ಞೂ.
ಆಮೇಲೆ ವಾಪಸ್ ಕಳಿಸ್ಬಿಟ್ಟೆ, ಸಮಯ ಈ ಥರ ಚಿನ್ನ ಹಾಕಬೇಕು, ಸಮಯ ಇಷ್ಟು ಗ್ರಾಮ ಅಂತ ಹೇಳ್ಬಿಟ್ಟು ಏನೋ ಇದು ಮಾಡ್ಕೊಂಡು ಒಂದೇ ಒಂದು ಅರ್ಧ ಗ್ರಾಮ್ ಎತ್ಕೊಂಡು ಹಾಕಮ್ಮ ಅಂತ ಹೇಳಿದೆ.
ಓಕೆ. ಹ್ಞೂ. ಹಾಂ, ಸದ್ಯಕ್ಕೆ ಆ ಒಂದು ಬೇಡಿಕೆ.
ನಿನಗೇನು ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ಹೇಳೋದು, ದುಡ್ಡು ಏನೋ ಜಾಸ್ತಿ ಇದ್ರೆ ಕೊಡಮ್ಮ, ನಾವು ಒಂದು ದೇವಸ್ಥಾನ ಕಟ್ಸ್ಕೊಬೇಕು, ಸಮಯ ನಾವು ತುಂಬ ಈ ಥರ juice ಎಲ್ಲ ಅದು ಇದು ಮಾಡ್ತೀನಿ ನಂಗೆ ಒಂದು ಅರ್ಧ ಗ್ರಾಮ್ ಆಗಲಿ 1 ಗ್ರಾಮ್ ಆಗಲಿ ಅಮ್ಮ ನನಗೆ ಇದೇ ಶಕ್ತಿ ಇರೋದು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಉಂಡಿಯಲ್ಲಿ ಹಾಕ್ಬಿಟ್ಟು ಒಂದು ಸೀರೆನೋ ಏನೋ ಬಟ್ಟೆ ಏನೋ ಒಂದು ಇದು ಮಾಡಿಬಿಟ್ಟು ಒಂದು ಪೂಜೆ ಮಾಡ್ಕೊಂಡು ಬಾರಮ್ಮ, ನಾನು ಆಮೇಲೆ ಹೊಡ್ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದು ವಾರ ಬಿಟ್ಕೊಂಡು ಬಂದರು ತಿರ್ಗಾ ಪೂಜೆ ಗೀಜೆ ಎಲ್ಲ ಮನೆ ದೇವಸ್ಥಾನ ಮುಗಿಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೊಡೆದ ತಕ್ಷಣ ಅಲ್ಲೇ ಸ್ಪಾಟಲ್ಲ ಅಮ್ಮನಿಗೆ ಏನೇನಿತ್ತೋ ಎಲ್ಲ ಇಳ್ದೋಗ್ಬಿಟ್ಟಿತ್ತು
ಹ್ಞೂ. ಅದೇ ವಾಪಸ್ ಮನೆಗೆ ಹೋಗಬೇಕಾದ್ರೆ ನಂಗೆ ರಿಲೀಫ್ ಆಯಿತು ಅಂತ ಅವ್ರು ಹೇಳಿದ್ರು.
ಫುಲ್, ಅಲ್ಲೇ ಸ್ಪಾಟಲ್ಲೇ ರಿಲೀಫ್ ಆಗ್ಬಿಡ್ತೈತಿ.
ಸೂಪರ್.
ಇವ್ರದ್ದೇ ಅಂತಿಲ್ಲ, ಪ್ರತಿಯೊಂದು ಯಾರೇ ನಮ್ಮ ಹತ್ರ ಬರಲಿ, ಅವ್ರಿಗೆ ಕಟ್ಟೋಡಿಯೋ ಟೈಮಲ್ಲಿ ಅವ್ರ ಮೇಲೆ ಏನೋ ಕೆಟ್ಟದ್ದು ಏನೋ ಇದ್ದರೆ ಸ್ಪಾಟಲ್ಲಿ ಇಳಿಸ್ಬಿಡ್ತಾರೆ, ಹಂಗೆ ಎಳೆದು ಬಿಸಾಕ್ತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ. ಸೊ ಇಲ್ಲಿ ಶಕ್ತಿಗಳು, ದೈವಗಳು ಈ ಕೆಲಸ ಮಾಡೋದು.
ಹೌದು ಹೌದು ಹೌದು,
ಬಟ್ ಇಲ್ಲಿ ನಿಮ್ಮನ್ನು ಬಳಸ್ಕೊಂಡು ನಿಮ್ಮ ಮುಖಾಂತರ ಮಾಡಿಸ್ತವೆ, ಬಟ್ ಹಿಂದೆ ದೈವಗಳು ನಿಂತಿರ್ತವೆ.
ಖಂಡಿತ ಯಾರೇ ಬಂದ್ರೂ ಅಷ್ಟೇ. ಹಾಂ ಹೌದು, ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಪ್ರಾಕ್ಟಿಕಲಾಗಿ ಅವ್ರ ಜೊತೆ ನಾನು ಮಾತಾಡಿದೆ, ಅವರನ್ನು ಮಾತಾಡಿಸ್ತಾ ಇದ್ದಿದ್ರೆ ಇನ್ನೂ ಮಾತಾಡ್ತಾ ಹೋಗ್ತಾಯಿದ್ರು.
ಹೌದು
ಅಷ್ಟೊಂದು ಅವರು ಪಾಸಿಟಿವ್ ಆಗಿ ಮಾತಾಡ್ತಾವ್ರೆ. ಯಾಕಂದರೆ ಅವರು ಸಾಕಷ್ಟು ಕಡೆ ಸುತ್ತಾಡಿದ್ದಾರೆ, ಎಲ್ಲೂ ಅನುಕೂಲ ಆಗದೇ ಇರೋದು. nagaraj ಅವ್ರ ಹತ್ರ ಹೋಗಿ ಅವತ್ತಿನ ದಿನವೇ ರಿಸಲ್ಟ್ ಕಂಡಿರೋದು. ಇದೊಂದು ಪವಾಡ, ಏನೋ ಒಂದು ಮಿರಾಕಲ್ ಅಂತ ನಮಗೆ ಕಣ್ಣಿಗೆ ಕಾಣಿಸೋದಲ್ಲ, ಇದು ಸಾಕ್ಷಾತ್ ದೈವಗಳು ಆ ಸ್ಥಳದಲ್ಲಿ ನಿಂತು ಸೊ ಇವ್ರು ಕೂಡ ಇವ್ರ ಕಡೆಯಿಂದ ಆ ಕೆಲಸಗಳು ಮಾಡಿ ಅವ್ರು ರಿಲೀಫ್ ಮಾಡಿರ್ತಾರೆ. ಅವ್ರಿಗೇನು ಸಮಸ್ಯೆ ಮಾಡಿಟ್ಟಿದ್ರು ಅದು ರಿಟರ್ನ್ ಯಾರು ಮಾಡಿದ್ರು ಅವ್ರಿಗೆ ವಾಪಸ್ ಹೋಗೈತೆ. ಅದನ್ನು ಶನೇಶ್ವರ ಸ್ವಾಮಿಗಳು, ಭದ್ರಕಾಳಮ್ಮನವರು ಇವ್ರ ಮುಖಾಂತರ ಅದನ್ನು ಮಾಡಿಸಿದ್ದಾರೆ. ಸೊ ಈ ವಿಚಾರಗಳನ್ನ ಡೈರೆಕ್ಟು ಡೈರೆಕ್ಟು ನಾನು ನಿಮ್ಮ ಜೊತೆ ಮಾತಾಡಿಸಿ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ. ಈ ಥರದ ತೊಂದರೆಗಳಲ್ಲಿರೋರಿಗೆ ಇದು ಹೆಲ್ಪ್ ಆಗಬೇಕು ಅಂತೇಳಿ. ಸೊ ಯಾರಿಗೆ ಈ ಥರ ಒಂದು ಸಮಸ್ಯೆಗಳು ಕಷ್ಟಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀರ, ಅವ್ರಿಗೆ ಗೊತ್ತಿಲ್ಲದೆ ಏನೋ ಒಂದು ಜೀವನದಲ್ಲಿ ತಪ್ಪುಗಳಾಗಿರ್ತವೆ. ಅಂಥ ತಪ್ಪುಗಳನ್ನ ಎಲ್ಲೋ ಒಂದು ಕಡೆ ದೈವದ ಸ್ಥಾನಗಳಿಗೆ ಹೋದಾಗ ಅವುಗಳಿಗೆ ಒಂದು ತಿದ್ದೋ ಮಾರ್ಗಗಳು ಇಲ್ಲ ಸರಿ ಮಾರ್ಗಗಳನ್ನ ತೋರಿಸೋ ಒಂದು ಕೆಲಸಗಳಾಗ್ತವೆ. ಸೊ ಆ ಕೆಲಸ nagaraj ಅವ್ರು ಮಾಡ್ತಾವ್ರೆ. ಇದು ಹಿಂಗೆ ಮುಂದುವರಿತದ ಹೋಗ್ತಾ ಇರುತ್ತೆ. ನನಗೂ ಕೂಡ ಈ ಥರದ ವಿಚಾರಗಳಲ್ಲಿ ತುಂಬ ಇಂಟ್ರೆಸ್ಟ್ ಇರೋ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇರ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರು ಈ ವಿಡಿಯೋಗಳನ್ನ ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ಸರಿ.